ಇದಾದ ನಂತರ ಈಗ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ರಾಜಕೀಯ ಇದಕ್ಕೆ ಬಳಸ್ಕೊಂಡು ಯಾಕಂದ್ರೆ ನ್ಯಾಯ ಪಂಚಾಯತಿಗಳು ಮಾಡಿದ್ದಾರೆ ಹಣ ಕೇಳಿದ್ದಾರೆ ಇಷ್ಟು ಹಣ ಕೊಡಿ ಆಪರೇಷನ್ ಮಾಡಿಸ್ತೀವಿ ಅದ್ ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಅಂತ ಏನೋ ನಾವು ಹಿಂಗ್ಗಡೆ ನಡೆದಿರ್ತಕ್ಕಂಥ ಏನ್ಕೊಂಡ್ರೇಸ್ಕೋಬು ಅಂದ್ರೆ ಬಾಯ್ನ ಕೊಡಕ್ಕ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್ ಅವರು ಕೀಲ್ ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ದಯವಿಟ್ಟು ನಿಮ್ಗೆ ಕೇಳ್ಕೊಂತ ಇದ್ದೀನಿ ಸರ್ ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನನ್ನ ನ್ಯಾಯ ಕೊಡ್ತೀನಿ ಸರ್ ನನ್ನ ದುಡ್ಡು ಕೇಳ್ತಾ ಇಲ್ಲ ಸರ್ ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು ಅವರಿಗೆ ಶಿಕ್ಷೆ ಆಗಬೇಕು ಸರ್ ಅದೊಂದೇ ಸರ್ ನಾನು ಕೇಳೋದು ರಾತ್ರಿ ಧರಣಿ ಮಾಡುವಂಥದ್ದು ಸಂಬಂಧನೇ ಇಲ್ಲ ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್ ತಮ್ಮ ಸ್ಥಾನದಲ್ಲಿ ಇದ್ದೀರಾ ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್ ನೀವು ವಿ ಮೇಲೆ ಐ ಆರ್ ಹಾಕ್ಸ್ತೀರ ಸರ್ಕಾರಿ ನೌಕರರ ಸಂಘದ ಇವರು ಯಾರು ಅಲ್ಲಿ ಹೋಗಿ ಎಲ್ಲರಿಗೂ ಮಾತಾಡಿ ಏನೋ ಒಂದು ಸಹಾಯ ಮಾಡೋಣ ಅಂತ ಹೇಳಿ ಮೇಲೆಲ್ಲ ಹಾಕಿಸ್ತೀರಾ ಇದ್ರ ಉದ್ದೇಶ ಏನಂಗಾರೆ ಆ ಮಗುವಿಗೆ ದೃಷ್ಟಿ ಕೊಡುವಂತ ಎಲ್ಲ ನಿಮ್ಮ ಉದ್ದೇಶ ಅಶೋಕ್ ರೆಡ್ಡಿ ಮೇಲೆ ಯಾಕೆ ಎಫ್ಐ ಆಯ್ತು ಆಯಿತು ಅಂತ ನೀವು ಜೆ ಕೆಆರ್ ಕ್ವಶನ್ ಮಾಡಿದ್ರಲ್ಲ ಅದ ಕಾರಣ ನಾನು ಕೊಡ್ತೀನಿ ಯಾಕಂದ್ರೆ ಎಫ್ ಐ ಆರ್ ಮಾಡಿಸಿರೋದಕ್ಕೆ ಹೆಸರೆಲ್ಲ ನಾನು ಬರ್ಸಿರೋದು ಅವ್ರೇನ್ ಬರ್ಸಿಲ್ಲ ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅಂತಂದ್ರೆ ನಾನು ನನ್ ಕಷ್ಟ ಕೇಳಿಕೊಂಡು ಬಿ ಆಫೀಸ್ ಹತ್ರ ಹೋಗಿ ಮೇಡಮ್ ಈ ತರ ಆಗಿದೆ ನನ್ನ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ ನಾನು ಒಂದ್ ಹೆಣ್ಣು ಅಂತ ನೋಡ್ದೆ ನನ್ನ ಅವ್ರಿಗೆ ಅವ್ರೆಲ್ಲ ಒಂದು ಟೀಮ್ ಆಗಿರೋ ತರ ನನ್ನ ಹತ್ರ ನಡ್ಕೊಂಡ್ರು ಅವಾಗ್ಲೂ ನನ್ ಡೌಟ್ ಬಂತು ಅವರು ಒಂದ್ ತಿಂಗಳಾದ್ರೂ ತನಿಖೆಗೆ ಬಂದಿಲ್ಲ ಒಂದ್ ತಿಂಗ್ಳಾದ್ಮೇಲೆ ಎಫ್ಐಆರ್ ಆದ್ಮೇಲೆ ಬಂದ್ಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಧರಿಸ್ಬಿಟ್ಟು ಅವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ಅವರು ನೀವು ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಬೇರೆ ಬೇರೆ ಸಂದರ್ಭದಲ್ಲಿ ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳ ವಿರುದ್ಧ ಹೋರಾಟಗಳನ್ನ ಮಾಡಿರ್ತಕ್ಕಂಥ ದ್ವೇಷ ಸಾಧಿಸಬೇಕು ಅಂತಕ್ಕಂಥ ಇವತ್ತು ಆ ಅಧಿಕಾರಿಗಳು ಇವತ್ತು ತಪ್ಪು ಮಾಡಿದ್ದಾರೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಇರ್ಬೋದು ಇನ್ಸ್ಪೆಕ್ಟರ್ ಇರ್ಬೋದು ಈಗ ನಾನು ನಾಳೆ ನಿಮ್ಮ ಮೇಲೆ ಕ ಕಂಪ್ಲೇಂಟ್ ಕೊಟ್ಟರೆ ತೊಗೊಂಡ್ಬಿಡ್ತಾರಾ ತೊಗೊಂಡ್ಬಿಡ್ತಾರಾ ಸಂಬಂಧ ಎ ಶಾಲೆಯ ಶಿಕ್ಷಕರ ಮೇಲೆ ಆ ಸಂಬಂಧಿಟ್ಟ ಯಾರು ಯಾರು ಶಿಕ್ಷಕರು ಏನು ಅಕಸ್ಮಾತ್ ಕಡ್ಡಿ ಎಸೆದರೋ ಮತ್ತೊಂದ್ರು ಅಂತೇನು ಏನು ಇವತ್ತು ಹೇಳ್ಕೊಳ್ತಾ ಇದ್ದರೆ ಅವರ ಮೇಲೆ ನೀವು ದೂರು ದಾಖಲು ಮಾಡುವಂಥದ್ದು ಸರಿ ಇದೆ ಬಿ ಅವ್ರ ಮೇಲೆ ಮತ್ತೊಬ್ಬರ ಮೇಲೆ ಯಾವ ಆಧಾರದ ಮೇಲೆ ನೀವು ಕೇಸು ನನ್ನ ಒಂದ್ ಹೆಣ್ಣು ನನ್ನ ಒಂದ್ ಹೆಣ್ಣು ನನ್ ಮಗು ಈ ಕಷ್ಟ ಏನು ಅವರು ಒಂದ್ ತಾಯಿ ಆಗ್ಲಿ ಅವ್ರ ಸರ್ ಅವರೆಲ್ಲ ಒಂದ್ ಟೀಮ್ ಆಗಿಬಿಟ್ಟು ಆ ಮೇಲೆ ಅದು ನಂಗೆ ಅರ್ಥ ಆಯ್ತು ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಆಗ್ತಿದ್ದು ಇನ್ನೊಂದು ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ ಅಫೈರ್ ಮಾಡಿಸಿದೀನಿ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಸರ್ಕಾರಿ ಇನ್ಸ್ಪೆಕ್ಟರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿ ಅವರೆಲ್ಲ ಬಂದಿದ್ದಾರೆ ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ ಎಲ್ಲೊಂದು ಇಪ್ಪತ್ ಮೂವತ್ತು ಜನ ಇದ್ದಾರೆ ಅವ್ರ ಮುಂದೆ ಎಲ್ಲ ಏನಮ್ಮ ನಿಮ್ಗೆ ಮೂವತ್ನಾಲ್ಕು ಸಾವಿರ ನಿಮ್ ಮಕ್ಕಳ ಮೇಲೆ ಬಿಸಾಕಿಲ್ವ ಮತ್ತೆ ಮತ್ತೆ ನಿಮ್ ಪಂಚಾಯಿತಿ ಅಂತ ಕೇಳ್ತಾರೆ ಮಗು ಕಂಡು ಬರುತ್ತೆ ಬರಲ್ಲ ಇಲ್ಲ ನಾ ಇದನ್ನ ಮೂವತ್ ನಾಲ್ಕು ಸಾವಿರ ನಾಲ್ವತ್ ಸಾವಿರ ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ ಆದ್ರೂ ನನ್ ಬಿಡೋದಿಲ್ಲ ನನ್ನ ಹತ್ರ ಸಾಕ್ಷಿ ಇದೆ ನಾನು ಹೋರಾಡ್ತೀನಿ ನನ್ನ ಪದ ಸತ್ಯ ಇದೆ ಅಂತ ನಾನು ಅವ್ರು ಹೇಳಿದಾಗ ಏನ್ ಸೇರ್ಸ್ಕೊಂಡ್ರ ಸೇರ್ಸ್ಕೋಬೋ ಅಂದ್ರೆ ಬಾಯ್ನ ಕೊಡಕ್ ನೋವು ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್ ಅವರು ಜಾತಿ ಜಾತಿ ಅಂತ ಬಗ್ಗೆ ಮಾತಾಡ್ತಾರೆ ನಾವೇನು ಜಾತಿ ಜಾತಿ ಬಗ್ಗೆ ನಾವೇನು ಬಗ್ಗೆ ಯಾಸ್ ಅಲ್ಲಿ ಅದರಿಂದ ಈಗ ಇದನ್ನ ಬಹಳ ಗಂಭೀರವಾಗಿ ತುಂಬಿಕೊಂಡಿದ್ವಿ ನಾವು ಇದು ಈ ರೀತಿಯಾಗಿ ಅಧಿಕಾರಿಗಳ ನೈತಿಕ ಬಲವನ್ನ ನೈತಿಕ ಬಲವನ್ನ ಕುಪ್ಪಿಸ್ತಕ್ಕಂಥದ್ದು ಬ್ಲಾಕ್ ಮೇಲ್ ಮಾಡತಕ್ಕಂಥ ತಂತ್ರಗಾರಿಕೆಗೆ ನಾವು ಅವಕಾಶ ಕೊಡೋದು ಆದರೆ ಮಧ್ಯದಲ್ಲಿ ಇದಕ್ಕೆ ರಾಜಕೀಯ ಲೇಪನ ಕೊಟ್ಟು ಶಾಲೆಯಲ್ಲಿ ಶಾಲಾಗಿರ್ತಕ್ಕಂಥ ಘಟನೆ ಅಕಸ್ಮಾತು ನಿಜ ಸುಳ್ಳು ಅಂತಕ್ಕಂಥದ್ದು ತನಿಖೆ ಮತ್ತು ಮಾಹಿತಿ ಸಂಗ್ರಹಣೆಯಿಂದ ಆ ಶಿಕ್ಷಕರಿಂದ ತೊಂದರೆ ಆಯ್ತಾ ಮಗುವಿಗೆ ಅಂತಕ್ಕಂಥದ್ದು ಇವೆಲ್ಲ ಬಹಳ ಮುಖ್ಯವಾದಂತ ವಿಚಾರ ಆದರೆ ರಾಜಕೀಯಕ್ಕೆ ಅದನ್ನು ಬಳಸ್ಕೊಂಡು ನೀವು ಅದನ್ನ ನಿಮ್ಮ ದ್ವೇಷ ಸಾಧನೆ ಮಾಡೋದು ಎಷ್ಟು ಸರಿ ಪಾಪ ರೀ ಜೆ ಕೆ ಆರ್ ಬಂದು ಎಫೇ ನನ್ನ ಕಷ್ಟ ಇದು ಜಾ ರಾಜಕೀಯ ಲೆವೆಲ್ ಅಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಪ್ಪಾಗಿ ತಿಳ್ಕೊಂಡಿದ್ರಿ ಸಾರ್ ಈ ತರ ತಪ್ಪಾಗಿ ತಿಳ್ಕೊಂಬೇಡಿ ನೀವು ಜೆ ಕೆ ಸಾರು ನೀವು ಎಲ್ರು ಒಂದೇ ಒಂದೇನೆ ನಮ್ಗೆ ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡ್ತೀವಿ ಸರ್ ಜೀವನ ಪೂರ್ತಿ ನನ್ನ ಮಗು ಜೀವನಕ್ಕೆ ಕತ್ತಲಾಗಿಬಿಟ್ಟಿದೆ ಸರ್ ಅವ್ನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರೋಲ್ಲ ನಿದ್ದೆ ಬರಲ್ಲ ಸರ್ ಕಾಲು ಎಂಟು ವರ್ಷಕ್ಕೆ ನನ್ನ ಮಗ ಜೀವನಕ್ಕೆ ಕತ್ತಲಾಗಿಬಿಟ್ಟಿದೆ ಸರ್ ದಯವಿಟ್ಟು ನೀವು ಕೇಳ್ಕೊತ ಇದ್ದೀನಿ ಸರ್ ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಾನು ನ್ಯಾಯ ಕೊಡ್ತೀನಿ ಸರ್ ನಾನು ದುಡ್ಡು ಕೇಳ್ತಾ ಇಲ್ಲ ಸರ್ ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು ಅವರಿಗೆ ಶಿಕ್ಷೆ ಆಗಬೇಕು ಸರ್ ಅದೊಂದೇ ಸರ್ ನಾನು ಕೇಳೋದು ದಯವಿಟ್ಟು ಸರ್ ನಾನು ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್ ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಬಿಡಿ ಸರ್ ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಮಗು ನ್ಯಾಯ ಕೊಡಿಸಿ ಸರ್ ಪ್ಲೀಸ್ ಸರ್ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಇಷ್ಟೇ ಸರ್ ನಡೆದಿರೋದು ಆವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ ಪೋಸ್ ಸ್ಟೇಷನ್ಗೆ ಹೋಗ್ತೀನಿ ಕಂಪ್ಲೇಂಟ್ ಕೊಡ್ತೀನಿ ಆವಾಗಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್ ಬಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್ ಬಿ ಆಫೀಸಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ ಬಿ ಆಫೀಸಲ್ಲಿ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರಲ್ಲ ಸರ್ ನೋಡಿ ಸರ್ ಮೂರನೇ ತಿಂಗಳು ಮೂರನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ನೋಡಿ ಕೊಟ್ಟು ಕಡೆಯಿಂದ ತಿಂಗ್ಳಾದ್ರೂ ಇನ್ಫಾರ್ಮೇಷನ್ ಬಂದಿಲ್ಲ ಸರ್ ಮತ್ತೆ ನಾವು ಮಾಡಿದ್ವಿ ಸರ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದೀವಲ್ಲ ಮಗು ಕಡೆಯಿಂದ ನಮ್ಗೆ ರಿಪ್ಲೈ ಕೊಡ್ಲಿಲ್ಲ ಅಂತ ಫೋನ್ ಮಾಡಿದ್ರೆ ಯಾರು ಅಂತ ಕೇಳ್ತಾರೆ ಮಗು ಕಡೆಯಿಂದ ಫೋನ್ ಮಾಡಿದ್ವಿ ಮೇಡಮ್ ನಾವು ಅಂದರೆ ಫೋನ್ ಕಟ್ ಮಾಡಿಬಿಡ್ತಾರೆ ಸರ್ ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ ಅವ್ರ ಹತ್ರ ಅಲ್ಲಿ ಅವ್ರ ಹತ್ರ ಬೇರಾಕಿಸಿದ್ರೆ ನಮಗೆ ನ್ಯಾಯ ಸಿಗಲಿಲ್ಲ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋದ್ರಿ ಅಲ್ಲಿ ಪೊಲೀಸ್ ಸ್ಟೇಷನ್ ಸರ್ ಕಂಪ್ಲೇಂಟ್ ತಗೊಳ್ಳಿ ನಾನು ಕಷ್ಟ ಏನು ಅಂತ ಅದು ಬರ್ದಿದ್ದೀನಿ ಕಂಪ್ಲೇಂಟ್ ತಗೊಂಡು ಕಂಪ್ಲೇಂಟ್ ಓದಿ ಸರ್ ಅಂತ ಪೊಲೀಸ್ ಸ್ಟೇಷನ್ ಸ್ಟೇಷನ್ನಲ್ಲಿ ಹೋಗಿ ಪೊಲೀಸರ ಹತ್ರ ಕೇಳ್ಕೊಂಡು ಸರ್ ಕೈಗೆ ಇಸ್ಕೊಂಡಿಲ್ಲ ಸರ್ ಅವ್ರ ಕಂಪ್ಲೇಂಟು ಕೈಗೆ ಇಸ್ಕೊಂಡಿಲ್ಲ ಒಂದು ತಿಂಗಳು ನಾನು ಅದಿದ್ದೀನಿ ಸರ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು ಮಾರ್ನೆ ಹೋಗಿ ಈ ಥರ ಮೇಡಮ್ ಹೊಡೆದಿದ್ದಾರೆ ಅಂತ ಪೊಲೀಸಾದ್ರೂ ಹೇಳ್ಬಿಟ್ಟು ಬಂದರೆ ಮಾರನೇ ದಿವಸನೇ ಬನ್ನಿ ಅವ್ರನ್ನೂ ಕಲಿಸ್ತೀನಿ ನಿಮ್ಮನ್ನು ಕಲಿಸ್ತೀನಿ ಅಂತ ಕರ್ಸ್ಕೊಂಡ್ವಿ ಸರ್ ಪೊಲೀಸ್ ಸ್ಟೇಷನ್ಗೇನೋ ಕರ್ಸ್ಕೊಂಡ್ರು ಸರ್ ಅವರೇನೋ ಒಂದು ಮೂರು ನಾಲ್ಕು ಕಾರ್ ತುಂಬ ಬಂದಿದ್ರು ನಾನು ನನ್ನ ಗಂಡ ನನ್ನ ಮಗು ಬಸ್ಸಲ್ಲಿ ಓದ್ಲಿ ಸರ್ ಬಸ್ಸಲ್ಲಿ ಹೋಗಲಿ ಈ ರೋಸ್ಟಲ್ಲಿ ಅವ್ರ ಮಾಸ್ಟರ್ಸು ನೌಕರ ಸಂಘ ಅಶೋಕ್ ಅಂತಾರಲ್ಲ ಅವರು ಎಲ್ಲ ಒಂದು ಮೂರು ನಾಲ್ಕು ಕಾರಲ್ಲಿ ಬಂದು ಮಾತಾಡಿಕೊಂಡು ಅವ್ರು ಆಚೆ ಬರ್ತಾ ಇದ್ದಾರೆ ನಾವು ಒಳಗಡೆ ಹೋಗ್ತಾ ಸರ್ ಹೋಗಿ ಸಾರ್ ಹತ್ರ ಕೇಳ್ದು ಏನು ಸರ್ ಒಬ್ಬ ಇಬ್ಬರನ್ನೂ ಒಂದೇ ಸಾರ್ ಕಲಿಸಿ ಮಾತಾಡ್ಸ್ತೀವಿ ಫಸ್ಟ್ ಅವ್ರು ಬಂದು ಹೋಗ್ತಾ ಇದ್ದಾರೆ ನಾವು ಯಾಕೆ ಸರ್ ಲೇಟಾಗಿ ನಮ್ಮನ್ನೇ ಸರ್ ಲೇಟಾಗಿ ಕಲ್ಸ್ಕೊಂಡಿದ್ದೀರಾ ಅಂತಂದರೆ ಅದೆಲ್ಲ ನಿಮ್ಗೆ ಯಾಕಮ್ಮ ನಿಮ್ಮ ಮಗುಗೆ ಅನ್ಯಾಯ ಆಗಿದೆಯಲ್ಲ ನಿಮ್ಮ ಮಗು ಮೇಲೆ ಹೊಡೆದಿದ್ದಾರೆ ಅಂತ ಸಾಕ್ಷಿ ಏನಿದೆ ನಿನ್ನ ಹತ್ರ ವೀಡಿಯೋ ಇದೆಯಾ ಕ್ಯಾಮ್ರಾ ಇದೆಯಾ ಅಂತೆಲ್ಲ ಕೇಳ್ತಾರೆ ಸರ್ ಗೌರ್ಮೆಂಟ್ ಸ್ಕೂಲಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತೇನೆ ಸರ್ ಇವತ್ತು ನನ್ನ ಮಗು ನನ್ನ ಮಗನಿಗೆ ಹೊಡಿತಾರೆ ಅಂತ ನನಗೇನಾದ್ರು ಕನ್ಸ ಬಂದಿರುತ್ತೆ ಸರ್ ಮುಂಚೆನೇ ಹೋಗಿ ನಾನು ವೀಡಿಯೋ ಮಾಡೋದಕ್ಕೆ ಸರಿ ಅಂತ ನಾನು ಮನೆಗೆ ಬಂದ್ಬಿಟ್ಟೆ ಸರ್ ಆದರೂ ನಾನು ಬಿ ಸರ್ ಒಂದು ತಿಂಗಳು ಡೈಲಿ ಹೋಗ್ತಾನೆ ಇದೀನಿ ಸರ್ ಕಂಪ್ಲೇಂಟ್ ತಗೊಳ್ಳಿ ಕಂಪ್ಲೇಂಟ್ ತಗೊಳ್ಳಿ ಊರಲ್ಲಿ ಬಂದು ತನಿಖೆ ಮಾಡಿ ಸರ್ ಊರಲ್ಲಿ ಎಲ್ಲಾರು ಕೇಳಿ ಮಕ್ಕಳನ್ನೂ ಕೇಳಿ ತನಿಖೆ ಮಾಡಿ ಸರ್ ನನ್ನ ಕಷ್ಟ ಏನು ಅಂತ ಕೇಳಿ ಸರ್ ಊರಲ್ಲಿ ಬಂದು ಅಂತ ನಾನು ಕೇಳಿದೆ ಅವರೇ ಬಂದು ಆಯ್ತಮ್ಮ ನನ್ನ ಸಾಕಿ ಸಿಗೋವರೆಗೂ ನಾನು ಕಂಪ್ಲೇಂಟ್ ತೊಗೊಳಲ್ಲ ಅಂತಂದರು ಸೀರಾಮ್ ನಾನು ಹಬ್ಬ ದಿವಸ ಊರೊಳಗಡೆ ಬಂದು ಮಕ್ಕಳನ್ನ ಮತ್ತೆ ನಮ್ಮ ಊರಲ್ಲಿರೋನೆಲ್ಲ ತನಿಖೆ ಮಾಡಿ ಅವರಿಗೆ ಸಾಕ್ಷಿ ಸಿಕ್ಕ ಸಿಕ್ಕಿತು ಸಾಕ್ಷಿ ಎಫ್ ಐ ಆರ್ ಮಾಡ್ತೀನಿ ಕಂಪ್ಲೇಂಟ್ ತೊಗೊತೀನಿ ಅಂತ ಅವ್ರು ನನಗೆ ಸಬ್ ಇನ್ಸ್ಪೆಕ್ಟರ್ ಸರ್ ಹೇಳಿದ್ರು ಸಾಕ್ಷಿ ಸಾಕ್ಷಿ ಸಿಕ್ಕದ್ಮೇಲೆ ಆದ್ರೂ ಕಂಪ್ಲೇಂಟ್ ತಗೊಬೇಕು ಇಲ್ಲ ಆರ್ ಮಾಡಬೇಕಲ್ವ ಸರ್ ಎರಡೂ ಮಾಡಿಲ್ಲ ನಾನು ಹೋದೆ ಮತ್ತೆ ಪೌಷ್ಟು ಹಬ್ಬ ಮಾಡೋದು ಬಿಟ್ಟು ಮಗುನ ಎತ್ಕೊಂಡು ಸರ್ ಐದು ಗಂಟೆಗೆ ಹೋಗಿರೋದು ಸರ್ ನಾನು ಪೌಷ್ಟ ಹತ್ರ ಡೈಲಿ ತಿರುಗ್ತಾ ಇದ್ದೀನಿ ಸರ್ ಆಸ್ಪೆಟ್ಲ್ ಲೊಕೇಶ್ ಹತ್ರ ನಾನು ಐದು ಗಂಟೆಗೆ ಹೋದೆ ಹಬ್ಬ ದಿವಸ ಮಗು ಎತ್ಕೊಂಡು ಹೋದೆ ಸರ್ ಇವಾಗ ನಿಮ್ಗೆ ಸಾಕ್ಷಿ ಸಿಕ್ಕಿದೆಯಲ್ಲ ಇವಾಗ ಕಂಪ್ಲೇಂಟ್ ತಗೊಳ್ಲೇಬೇಕು ಇವಾಗ ನನಗೆ ಎಫ್ ಐ ಆರ್ ಮಾಡ್ಲೇಬೇಕು ಇವತ್ತು ನ್ಯಾಯ ಸಿಗಲೇಬೇಕು ಬೇಕು ಸರ್ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ನಾನೀಸಿಗೆ ಕುತ್ಕೊಂಡಿದ್ದು ಅಷ್ಟೊತ್ತಲ್ಲಿ ಹೋಗಿ ಎಫ್ಐ ಆರ್ ಮಾಡೋ ಅವಶ್ಯಕತೆ ಏನಿದೆ ಅಂತ ಕೇಳಿದ್ರಲ್ಲ ಸರ್ ನೀವು ಆ ಶ್ರೀರಾಮ್ ನಮಗೆ ದಿವಸ ಸಾಕ್ಷಿ ಊರಲ್ಲಿ ಬಂದು ಪೊಲೀಸರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತಗೊಂಡು ಹೋದ್ರಲ್ಲ ಸರ್ ಅವ್ರ ಹಿಂದೆನೆ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ ಹೋಗಿತ್ತು ಸರ್ ನನಗೆ ಇವಾಗ ಕಂಪ್ಲೇಂಟ್ ತಗೊಳ್ಳೇಬೇಕು ನೀವು ಎಫ್ ಐ ಆರ್ ಮಾಡಲೇಬೇಕು ಅಂತ ಕೂತ್ಕೊಂಡೆ ಸರ್ ಕೂತ್ಕೊಂಡಿದ್ದಕ್ಕೆ ಸಬ್ಇನ್ಸ್ಪೇಟ್ರು ಸಾಕ್ಷಿ ತೊಗೊಂಡು ಅವರು ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಚಿಂತಾಮಣಿಗೆ ಹೊರಟೋಗಿದ್ರು ಅಲ್ಲಿರೋ ಪಿ ಸಿ ಹತ್ರ ಎಲ್ಲ ಇಲ್ಲ ಸರ್ ನನಗೆ ಕಂಪ್ಲೇಂಟ್ ತಗೊಳ್ಳಲೇಬೇಕು ಎಫ್ ಐ ಆರ್ ಮಾಡಲೇಬೇಕು ಅಂತಂದರೆ ಪಿ ಸಿ ಅವರೆಲ್ಲ ಅಮ್ಮ ಅದು ನಾವು ತಗೊಳ್ಳೋಂಗಿಲ್ಲ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದನ್ನ ನಾವ್ ಯಾರು ಮಾಡಕ್ ಆಗಲ್ಲ ಅದೇನಿದ್ರು ಸಬ್ಇನ್ಸ್ಪೆಕ್ಟರ್ ಸರ್ಕಾರಿ ಇನ್ಸ್ಪೆಕ್ಟರ್ ಇದ್ದೇ ತಗೊಬೇಕು ನಾವೆಲ್ಲ ತಗೊಳಕ್ ಆಗಲ್ಲ ಅದು ನಿಮ್ಗೆ ಗೊತ್ತು ಆಗೋದಿಲ್ಲ ದೊಡ್ಡ ದೊಡ್ಡವರೆಲ್ಲ ಯಾರ್ಯಾರೋ ಆಗಿದ್ದಾರೆ ಇದ್ರಲ್ಲಿ ಅಂತ ಅಂದ್ರೆ ಸರ್ ಅವಾಗಲೇ ನಮ್ಮ ಮನ್ಸಿಗೆ ಬಂತು ಸರ್ ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ ಎಫ್ ಐ ಆರ್ ಮಾಡಿದಿರೋ ಇಲ್ಲಿಂದ ಹೋಗ್ಬಾರ್ದು ಅಂತ ಐದು ಗಂಟೆಲಿ ಹೋಗಿ ಕುತ್ಕೊಂಡಿರೋಳು ಸರ್ ನಾನು ಅಷ್ಟೊತ್ತಲ್ಲಿ ಎಫ್ ಐ ಆರ್ ಅವಶ್ಯಕತೆ ಏನಿದೆ ಅಂತ ಕೇಳ್ತಾ ಇದ್ರಲ್ಲ ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಹೋಗಿ ಕುತ್ಕೊಳ್ಬೇಕಾಯಿತು ನನಗೆ ತಿರುಗಿ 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 ನಂಗೆ ಸಾಕಾಗಿಟ್ಟು ಸರ್ ಅಷ್ಟೊಂದು ನಮ್ಮ ಮಗುಗೆ ಕಣ್ಣು ನಾವು ಆಪ್ರೇಷನ್ ಆಗಿದೆ ಕಣ್ಣು ನಾವು ಅವ್ರು ಬಂದಿದ್ದೆ ಅವ್ನಿಗೆ ಟೈಮಿಗೆ ಏನು ಡ್ರಾಸ್ ಆಗಬೇಕು ಅವ್ಂಥ ಮಗು ನಾನು ಕರ್ಕೊಂಡು ಒಂದು ತಿಂಗ್ಳು ಸುತ್ತಿದ್ದೀನಿ ಸರ್ ಯಾರು ನಂಗೆ ನ್ಯಾಯ ಕೊಡಿಸ್ಲಿಲ್ಲ ಅದಕ್ಕೆ ಸರ್ ನಾನು ಬೇಕು ಅಂತಲೇ ಅವ್ನು ತಲೆ ಧರ್ನಿ ಕುತ್ಕೊಂಡೆ ಸರ್ ಅಲ್ಲಿ ಇವತ್ತು ಎಷ್ಟಾದ್ರು ಆಗಲಿ ಎರಡೇ ರಲೇಬೇಕು ನನ್ನ ಮಗು ಈ ಥರ ಆಗಿರೋ ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರೋ ನಾನು ಅಲ್ಲಿ ಧರಣಿ ಕೂತ್ಕೊಂಡಿದ್ದೆ ನಾನು ನಿಜನೇ ಸರ್ ಮತ್ತು ಊರಿಂದ ಫೋನ್ ಬಂತು ನಮಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು ಯಾಕೆ ಇಂಗ್ಲಿಷ್ ಬಾಯ್ತು ಮನೆಗೆ ಬಂದಿರಂತ ಇಲ್ಲ ಇವತ್ತು ನಮ್ಮ ಮನೆಗೆ ಬರೋದಿಲ್ಲ ಎಷ್ಟು ಅದು ಆಗಲಿ ಬನ್ನಿ ಮಾಡ್ತೀನಿ ನಾನು ನನ್ನ ನ್ಯಾಯ ಸಿಗೋವ್ರಿಗೂ ನಾನು ಇಲ್ಲಿಂದ ಎತ್ತು ಬರೋದಿಲ್ಲ ಅಂತ ಊರವ್ರಿಗೆ ಹೇಳಿದೆ ನನಗೆ ಫೋನ್ ಮಾಡಿ ಅವರು ಅವ್ರಿಗೆ ಇವ್ರಿಗೆ ಹೇಳಿ ಜೆ ಕೆ ಸಾರ್ ಅವ್ರಿಗೂ ಹೋಗಿ ಅವರು ಒಂದು ಜನ್ಮಾಗ್ಳು ಇಷ್ಟೊತ್ತರ ಕೂತ್ಕೊಂಡಿದ್ದಾರಲ್ಲ ಅವ್ರ ಕಷ್ಟ ಏನು ಅಂತ ಬಂದು ಅವ್ರ ತನಿಖೆ ಮಾಡಿ ಉದಾ ನನ್ನ ಪಕ್ಕದಲ್ಲೂ ಕೂತ್ಕೊಂಡು ನೀನು ಕಷ್ಟ ಏನಮ್ಮ ಇಷ್ಟೊತ್ತರ ಯಾಕಿಲ್ಲ ನೀನು ಕೂತ್ಕೊಂಡಿದ್ದೀಯ ಅಂತ ಕೇಳಿದ್ರು ಸರ್ ಈ ಥರ ಎಲ್ಲ ನಾನು ಕಷ್ಟ ಹೇಳ್ಕೊಂಡೆ ಸರ್ ಒಂದು ತಿಂಗಳು ಬಿಒ ಆಫೀಸು ಪೊಲೀಸ್ ಸ್ಟೇಷನ್ ಆಗಿರೋ ಮಗು ನೆಟ್ಕೊಂಡು ನನ್ನ ಕಷ್ಟ ಒಂದು ಇದ್ರಲ್ಲಿ ಬರ್ಕೊಂಡು ತಿರುಗಿದ್ರು ನಮ್ಮ ಕಷ್ಟ ಯಾರು ಅಂತ ಏನು ಕೇಳಿದ್ರು ಸರ್ ಪಾಪ ಜೆ ಕೆ ಅಣ್ಣ ಬಂದ್ಬಿಟ್ಟು ಒಂದು ಮಗುವಿಗೆ ಈ ಥರ ಅನ್ನಯ್ಯ ಆಗಿರೋನ ಬಿಟ್ಬಿಟ್ಟಿದ್ರ ಕಣೀ ಬಿಟ್ಟಿದ್ದಿರಲ್ಲ ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು ಎಫ್ಐ ಆರ್ ಮಾಡಿಸಿದ್ರು ಸರ್ ಅವ್ರು ಬರೋದ ಕಾರಣ ಏನು ಅಂದ್ರೆ ಒಂದು ವಾರದಿಂದ ಟಿ ವಿ ನೈನ್ ಅಲ್ಲಿ ಬರ್ತಾ ಇದೆ ನ್ಯೂಸ್ ಪೇಪರ್ ಅಲ್ಲಿ ಬರ್ತಾ ಇದೆ ನನ್ ಕಷ್ಟ ನೋಡಿದ್ದಾರೆ ನೋಡಿ ಅವ್ರು ಬಂದು ಎಫ್ ಐ ಆರ್ ಮಾಡಿಸಿದ್ದಾರೆ ಅವರು ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನು ಇಲ್ಲ ಸರ್ ನಮ್ಗೆ ನನಗೂ ನಮ್ ಗಂಡಗೆ ರಾಜಕೀಯ ಏನು ಅಂತ ಗೊತ್ತಿಲ್ಲ ಸರ್ ಕೂಲಿ ಮಾಡ್ತೀವಿ ಹೊಟ್ಟೆಗೆ ತಿಂತೀವಿ ಮಕ್ಕಳನ್ನ ಸಾಕೊಂಡು ಮನೆಯಲ್ಲಿ ಇರ್ತೀವಿ ಅಷ್ಟೇ ಸರ್ ಊರಲ್ಲಿ ನಮ್ಗೊಂದು ಗಲಾಟೆ ಇರೋ ಒಂದು ರಾಜಕೀಯ ಇಲ್ಲ ಕೂಲಿ ಮಾಡೋದು ಮಕ್ಕಳು ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್ ನನ್ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್ ಯಾಕೆ ಸರ್ ಜಿ ಇದು ಗ್ಯಾರಂಟಿ ನ್ಯೂಸ್ಗೆ ಹೋಗಿದ್ನಲ್ಲ ಸರ್ ನಾನು ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್ ಯಾಕೆ ಸರ್ ನೀವು ಫೋನ್ ಶೂ ಮಾಡಲಿಲ್ಲ ಯಾಕೆ ಸರ್ ಮತ್ತೆ ಆದ್ರೂ ಟಿ ವಿ ನಾನು ಬರ್ತಾ ಇದ್ದೀನಿ ಬಿರೋ ಆಫೀಸ್ ಹತ್ರ ಧರ್ಣಿ ಮಾಡಿದೀನಿ ನ್ಯೂಸ್ ಚಾನಲ್ ಸರ್ ನೀವು ಚಿಂತ ಬಂದ್ ಪಾಲು ಹೀಗೆ ಈ ಎಮ್ ಎಲ್ ಎ ಕಾನೇ ಸರ್ ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರೋದಿಲ್ವಾ ನೀವು ನೋಡಿರೋದಿಲ್ವಾ ಯಾಕೆ ಸರ್ ನೀವು ಬಂದು ನಮ್ ಕಷ್ಟ ಕೇಳಿಲ್ಲ ಸರ್ ಸುಧಾಕರ್ ಸರ್ ಈ ತಾಲೂಕ್ಗೆಲ್ಲ ನೀವು ತಂದೆ ಇದ್ದೀರಾ ತಂದೆ ಇದ್ದು ನನಗೆ ನ್ಯಾಯ ಕೊಡಿಸಬೇಕು ಸರ್ ನ್ಯಾಯ ಕೊಡಿಸ್ಬೇಕು ದುಡ್ಡು ಕೇಳಿದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದ ಹೆಂಗ್ ಸರ್ ಮಾತಾಡಿದ್ದೀರ ನೀವು ನಾವು ಕೂಲಿ ತಿನ್ನೋರೇ ತಿನ್ನೋರು ಯಾವ್ದು ಹತ್ರ ಕೈ ಚಾಚವರಲ್ಲ ಸರ್ ನಾವು ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು ಅವರು ನಲ್ವತ್ತು ಸಾವಿರ ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರ ನನ್ನ ಮಗು ಕಣ್ಕಿಟ್ಕೊಂಡಿರ್ವೇನ್ ಸರ್ ಅವರು ನಮ್ಮ ಕೈ ಕೊಟ್ಟಿದಾರ ಕಾಸು ನನ್ ಕಾಸು ಸರ್ ನಾನು ಪೊಲೀಸ್ ಸ್ಟೇಷನ್ಗೂ ಹೋಗ್ಬಾರ್ದು ಅಂತ ನಮ್ಮೂರ್ ಕೈಯಲ್ಲಿ ಅವ್ರೈ ಕೈ ಕೈ ಕೊಟ್ಟು ಕಲ್ಸಿದ್ ನಮ್ಮ ಕೈ ನಮ್ಮ ಕೈ ಬಂದಿಲ್ಲ ನನ್ ತಗೊಂಡಿಲ್ಲ ಬೇಕು ನನ್ ತಗೊಂಡ್ ಯಾರು ಕೊಟ್ಟಿದ್ದಾರೆ ಕಾಕೊಂಡ್ ಬನ್ನಿ ಸರ್ ನನ್ ಬಗ್ಗೆ ಏನು ಅಂತ ಗೊತ್ತಿಲ್ಲ ಹೆಂಗ್ ಸರ್ ಮಾತಾಡಿದ್ದೀರಾ ನನ್ಗೆ ಯಾರು ಸಹಾಯ ಸಹಾಯ ಮಾಡಕ್ ಬರ್ತಾರ ಅವರೆಲ್ಲ ಕೆಟ್ಟವರೇನ್ ಸರ್ ಹೆಂಗೇ ಸರ್ ಬಂದು ನ್ಯಾಯ ಮಾಡಿದಕ್ಕೆ ಅವ್ರು ಕೆಟ್ಟವರಾಗಿದ್ದಾರೆ ಇದೆಲ್ಲ ನೀವೇ ಮಾಡ್ಬೋದಾಗಿತ್ತಲ್ಲ ಸರ್ ಅರವತ್ತು ವರ್ಷ ಐವತ್ತು ವರ್ಷ ಆಗಿರೋ ಅವನು ಸೇವ್ ಮಾಡ್ತಾ ಇದ್ದಾರೆ ಇನ್ನು ಎಂಟು ವರ್ಷ ಸರ್ ಇವಾಗ ನನ್ನ ಮಗುಗೆ ಇಂದ ಕಣ್ ಕಳ್ಕೊಂಡಿದ್ದಾರೆ ಯಾವ ಸರ್ ಬರ್ ನ್ಯಾಯ ಮಾಡಬಾರ್ದು ನೋಡಿ ಸರ್ ಮೂರನೇ ತಾರೀಕು ಮೂರನೇ ತಿಂಗಳು ಬಿಲ್ ಆಫೀಸ್ಗೆ ನಮ್ಮ ಕಂಪ್ಲೇಂಟ್ ಕೊಟ್ಟಿರೋದು ಯಾಕೆ ಸರ್ ಅವ್ರ ತನಿಖೆ ಮಾಡಿಲ್ಲ ಯಾಕೆ ಸರ್ ಅವ್ರು ಅಮೌಂಟ್ ಬಂದಿಲ್ಲ ನಾನು ಟೀಚರ್ ಹತ್ರ ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಮಗುಗೆ ತರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ ನವೆಂಬರ್ ತಿಂಗಳಿಂದ ಅವ್ರು ನಾವ್ ಹೇಳ್ತಾ ಇರೋದು ಹೋಗುಗೆ ಈ ತರ ಆಗಿದೆ ಅಂತ ಅವ್ರು ತಪ್ಪಿಲ್ಲ ತಾನೇ ಅವ್ರು ಯಾಕೆ ಸರ್ ಆಫೀಸ್ಗೆ ಇನ್ಫಾರ್ಮ್ ಮಾಡಬಾರ್ದು ಅವೇ ಅವ್ರ ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಕಂಪ್ಲೇಂಟ್ ಕೊಡಬಾರ್ದು ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ರೆ ನಾವು ಅವ್ರು ಕಲ್ಚರ್ ಕೊಡ್ತಾ ಇದ್ರೆ ಯಾಕೆ ಸರ್ ಅವ್ರು ಆಶೆ ಬರ್ತಿರೋ ಮುಚ್ಚಿಟ್ಟಿದ್ರೆ ಯಾಕೆ ಸರ್ ಮುಚ್ಚಿಟ್ರು ಅವರು ಅವರು ನನಗೆ ನ್ಯಾಯ ಕೊಡಿಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲಿ ಅಲ್ಲಲ್ಲಿ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಅವಾಗ ನಾನು ಪಬ್ಲಿಕ್ ಬಂದಿದ್ವಿ ಸರ್ ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್ ತಂದಿದ್ದೀರಾ ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್ ದಯವಿಟ್ಟು ಅಂತವ್ರು ಪರ ಪರ ಮಾತಾಡಬೇಡಿ ಸರ್ ದಯವಿಟ್ಟು ನಿಮ್ಮ ಕೈ ಮುಂದಿ ಕೇಳ್ಕೊಳ್ತೀನಿ ಸರ್ न ओडाडतो न्याय देऊत ओडाडतायदिन सर न मग न्याय कोर्तीन सर प्लिस सर कैमुखनति सर